ಸಾಧನೆ ಮಾಡೋದೈತೆ. ಇವಾಗ ಇನ್ನು ನಾನು ಅದ್ರ ಬಗ್ಗೆ ಏನು ಹೇಳಲ್ಲ. ನಾ ಫಸ್ಟು ಸರಸ್ವತಿ ಮೇಡಮ್ ಬಗ್ಗೆ, ಮಲ್ಲಿಕಾರ್ಜುನ್ ಸಾರ್ ಬಗ್ಗೆ, ಮತ್ತು ಹನುಮಂತರಾವ್ ಸರ್ ಬಗ್ಗೆ ಎಲ್ಲ ಚೆನ್ನಾಗಿ ಡೀಟೇಲ್ ಆಗಿ ಶೈಲಜಾ ಮೇಡಮ್ ಹೇಳಿದಾರ. ನಾನು ಅದೇ ಹೇಳ್ಬೇಕು ಅನ್ಕೊಂಡಿದ್ದೆ.
ಕಳ್ಕೊಳ್ಳಿ.
ಇವಾಗ ಅವ್ರು ಸರಸ್ವತಿ ನನಗೆ ಪರಿಚಯ ಯಾವಾಗ ಆಗಿದ್ದಾರೋ ಅವಾಗಿಂದ ನೋಡ್ತಾ ಇದ್ದೀನಿ ಅವ್ರ ಗಂಡ ಹೆಂಡ್ತಿನ. ಪ್ರತಿನಿತ್ಯ ಅವರು ಕೆಲಸ, ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಾ, ಸಾರ್ ಅವ್ರ ಕೆಲಸ ಮಾಡ್ತಾ ಈ ಥರ ಸೇವೆ ಎಷ್ಟು ಮಾಡಬೇಕು ಅಷ್ಟು ಮಾಡಬೇಕು ಪ್ರತಿನಿತ್ಯ ಹೇಳ್ತಾ ಇದ್ರು ಮೇಡಮ್. ಪಿರಮಿಡ್ ಕಟ್ಬೇಕು ಮೇಡಮ್, ಎಲ್ಲರಿಗೆ ಪತ್ರಿ ಸರ್ ಹೆಂಗೆ ಹೇಳಿದಾರೋ ನಾವು ಎಷ್ಟಾಗ್ತದಷ್ಟು ಧ್ಯಾನ ಹೇಳ್ಕೊಡ್ಬೇಕು, ಪಿರಮಿಡ್ ಕಟ್ಬೇಕಂತ ಹೇಳ್ತಾನೆ ಇದ್ರು. ಇವಾಗ ಅವರು ಸಂಕಲ್ಪ ಮಾಡಿದ್ದು ಇವಾಗ ಅವ್ರದ್ದು ನೆರವೇರ್ತಾ ಐತೆ. ಅವ್ರಿಗೆ, ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಭಾಳ ಭಾಳ ಎಲ್ಲರ, ನಮ್ಮ ಎಲ್ಲರ ಪರವಾಗಿ ಕೃತಜ್ಞತೆ. ಈ ಹಳ್ಳಿಯಲ್ಲಿ ಇವಾಗ ಕಟ್ತಾ ಇದ್ದಾರೆ ಅಂದ್ರೆ ಅಷ್ಟು ಆಶಾಮಾಶಿ ಅಲ್ಲ ಪಿರಮಿಡ್ ಕಟ್ಟೋದಂದ್ರೆ ಭಾಳ ಅಷ್ಟು ಈಸಿ ಅಲ್ಲ. ಯಾವ ಕೆಲಸನ ಆಗಲಿ, ಪಿರಮಿಡ್ ಕಟ್ಟೋದೇ ಅಲ್ಲ, ಯಾವ ಕೆಲಸನ ಆಗಲಿ ಯಾವುದು ಈಸಿ ಅಲ್ಲ. ಆ ಇಬ್ಬರಿಗೆ ಇನ್ನೊಂದು ಸಾರಿ ಕೃತಜ್ಞತೆ ಹೇಳ್ತಾ ಇದ್ದೀನಿ, ಗಂಡ ಹೆಂಡತಿಗೆ, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೂ. ಇನ್ನು ಹನುಮಂತರಾವ್ ಸರ್ ಬಗ್ಗೆ ಹೇಳಬೇಕಂದ್ರೆ ಭಾಳ ಐತೆ. ಇವಾಗ ಮೇಡಮೇ ಭಾಳನೇ ಹೇಳಿದ್ದಾರೆ, ಇನ್ನೂ ಐತೆ. ನನಗೆ ಗೊತ್ತಿದ್ದು ಹೇಳ್ತಾ ಇದ್ದೀನಿ ನೋಡ್ರಿ. ಸಾರ್ ಹೇಳಿದರು ಫಸ್ಟೇ, ಎಲ್ಲರಿಗೆ ಆ ಆ ಅಭ್ಯಾಸ ಈ ಅಭ್ಯಾಸ ಇರ್ತದಂತ. ನನಗೆ ಅವ್ರ ಧ್ಯಾನ ಮುಂಚೆನೇ ಅವ್ರಿಗೆ ಅದು ಐತೆ, ಅಂದರೆ ಸೇವೆ ಮಾಡಬೇಕು ಅಂತ ಆ ತಪನೆ ಐತೆ ಅವ್ರಿಗೆ. ಅದಕ್ಕೆ ಆ ಪರಮಾತ್ಮ ಅವ್ರಿಗೆ ಯಾವುದೋ ಒಂದು, ನಮಗೆ ಪ್ರತಿಯೊಬ್ಬರಿಗೂ ಒಂದೊಂದು ಚಾಲೆಂಜ್ ಬರ್ತದ. ನಾವು ಧ್ಯಾನ ಮುಂದೆ ಏನು ಅನ್ಕೊಂತೀವಿ ಅಂದರೆ ಕಷ್ಟ ಅನ್ಕೊಂತೀವಿ. ಧ್ಯಾನದಲ್ಲಿ ಬಂದಮೇಲೆ ಏನು ಅನ್ಕೊಂತೀವಿ, ಅದು ಚಾಲೆಂಜ್. ನಮ್ಮಿಂದ ನಾವು ಏನು ಕಲಿಬೇಕು, ಏನು ಕಲಿಸ್ಬೇಕು, ಅದ್ರ ಒಂದು ನೆಪದಿಂದ ಒಬ್ಬೊಬ್ರಿಗೆ ಒಂದೊಂದು ನಾವು ತಗೊಂಡು ಬರ್ತೀವಿ. ಇವಾಗ ಸಾರು ಆರೋಗ್ಯ ಸಮಸ್ಯೆ ತಗೊಂಡು ಈ ಭೂಮಿ ಮೇಲೆ ಬಂದಾರ. ಇವಾಗ ಅವ್ರ ಅನುಭವದಿಂದ ಜ್ಞಾನ ಬಂದಿದೆ. ಈ ಧ್ಯಾನ ಎಷ್ಟು ಅವ್ರಿಗೆ ಆರೋಗ್ಯ ಕೊಟ್ಟಿದೆ, ಇನ್ನು ಎಲ್ಲ ಕೊಟ್ಟಿದೆ ಅವ್ರಿಗೆ. ಅದು ಕೊಟ್ಟಿದೆ, ಪ್ರತಿಯೊಬ್ಬರಿಗೆ ಸಿಗಬೇಕು ಅಂತ ಅವ್ರಿಗೆ ಆ ತಪನೆ ಐತೆ. ಅದಕ್ಕೆ ನೋಡ್ರಿ, ಆ ಪರಮಾತ್ಮ ಅವ್ರಿಗೆ ಸಾರಿಗೆ ಅನುಕೂಲ ಮಾಡಿದಾರ, ಎಷ್ಟೋ ಪಿರಮಿಡ್ ಕಟ್ಟಿದಾರ. ಇವಾಗ ಮೇಡಮ್ ಹೇಳಿದಾರಲ್ಲ, ಎಲ್ಲ ಕಡೆ ಜೈಲಲ್ಲಿ ನೋಡ್ರಿ, ಇವಾಗ ಅನುಭವ ಹೇಳಿದ್ರಲ್ಲ, ಅವರು ಚೆನ್ನಾಗಿ ಧ್ಯಾನ ಮಾಡಿ ಇವಾಗ ಪಿರಮಿಡ್ ವ್ಯಾಲಿಯಲ್ಲಿ ಅವರು ಹೋಗಿ ಕ್ಲಾಸ್ ಹೇಳ್ತಾ ಇದ್ದಾರಂದ್ರೆ ಎಷ್ಟು ಅವರಲ್ಲಿ ಎಷ್ಟು ಪರಿವರ್ತನೆ ಬಂದಿದೆ ನೋಡ್ರಿ. ನಾನು ಒಂದು ಸಾರಿ ನನಗೆ ಅವಕಾಶ ಕೊಟ್ಟಿದ್ರು, ನಾನು ಹೋಗಿ ಒಂದೆರಡು ನಿಮಿಷ ಮಾಡಿದೆ. ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಧ್ಯಾನ, ಏನು ಎನರ್ಜಿ ಐತೆ ಆ ಪಿರಮಿಡು. ಮತ್ತೆ ಭಾಳ ಜನ, ಒಂದು ಮೂರ್ನಾಲ್ಕು ಜನದ ಅನುಭವ ಕೇಳಿದೆ. ಇವಾಗ ಸಾರ್ ಹೇಳಿದ್ರಲ್ಲ, ಏನೋ ಮರ್ಡರ್ ಅದು ಇದು ಮಾಡಿ ಇವಾಗ ಅವ್ರು ಸತ್ಯದಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರಂತ ಹೇಳ್ತಾ ಇದ್ರೆ ನನಗೆ ಎಷ್ಟು ಖುಷಿ ಆಯಿತು. ಯಾವಾಗ ಜೈಲ್ಗೆ ನಾವು ಹೋಗಿಲ್ಲ, ಆ ಜೈಲ್ದಲ್ಲಿ ಅವ್ರು ಹತ್ಯೆ ಮಾಡಿದ್ದವರು ಅಷ್ಟು ಸತ್ಯ ಮಾತುಗಳು ಮಾತಾಡ್ತಾ ಇದ್ರೆ ನನಗೆ ಎಷ್ಟು ಆನಂದ ಆಯಿತು. ಅಬ್ಬಬ್ಬಬ್ಬ, ಎಷ್ಟು ಅಂದರೆ ಈ ಧ್ಯಾನದಿಂದ, ಈ ಜ್ಞಾನದಿಂದ ಪ್ರತಿಯೊಬ್ಬರಲ್ಲಿ ಎಷ್ಟು ಪರಿವರ್ತನೆ ಬರ್ತದಂತ ಇದು ರುಜುವು ನಮಗೆ.
ಪ್ರೂಫ್ ನಮಗೆ. ಪ್ರತಿ ಇವಾಗ ಸಾರ್ ಹಂಗೆ ಸೇವೆ ಮಾಡ್ತಾ ಇದ್ದಾರೆ ಅಂದ್ರೆ ಅಷ್ಟು ಆಶಾಮಾಶಿ ಅಲ್ಲ. ಇವಾಗ ಅವರು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇವಾಗ ಮೇಡಮ್ ಹೇಳಿದ್ರಲ್ಲ, ಎಷ್ಟು ಸಪೋರ್ಟ್ ಕೊಟ್ಟಿದ್ದಕ್ಕೋಸ್ಕರ ಇವಾಗ ಹನುಮಂತರಾವ್ ಸರ್ ಮಾಡ್ತಾ ಇದ್ದಾರೆ, ಆ ಮೇಡಮ್ ಮಾಡ್ತಾ ಇದ್ದಾರೆ, ಶೈಲಜಾ ಮೇಡಮ್ನು ಅವ್ರಿಗೆ ಎಷ್ಟಾಗ್ತದೆ, ಅವ್ರ ಮನೆಯಲ್ಲಿ ಯಾರ್ಯಾರು ಬರ್ತಾರೋ ನಾನು ನೋಡ್ತಾ ಇದ್ದೀನಲ್ಲ, ಪರಿಚಯ ಫ್ರೆಂಡ್ ಈ ಧ್ಯಾನದಿಂದನೇ ಅವರು ನನಗೆ ಸ್ನೇಹಿತರಾಗಿದ್ದರು. ಅವಾಗಿಂದ ನೋಡ್ತಾ ಇದ್ದೀನಿ, ಪ್ರತಿ ಸಣ್ಣ ಮಕ್ಕಳಿಂದ ದೊಡ್ಡ ಪತಿ ಸರ್ ಹೆಂಗೆ ಹೇಳ್ತಾರೋ ಪ್ರೀತಿಯಿಂದ ಅವರು ಬಿಡಿಸಿ ಹೇಳ್ತಾರ. ಅದು ಭಗವದ್ಗೀತದ ಏನನ್ನ ಕತೆ ಅದು ಜೋಡಿಸಿ ಎಷ್ಟು ಚೆನ್ನಾಗಿ ಅವ್ರಿಗೆ ಅರ್ಥ ಆಗ್ಬೇಕು, ಇನ್ನು ಡೌಟ್ ಇರಬಾರ್ದು, ಆ ಥರ ಪ್ರತಿಯೊಬ್ಬರಿಗೆ ಹೇಳ್ತಾ ಇರ್ತಾರ. ಎಷ್ಟು ಸಹನದಿಂದ ಹೇಳ್ತಾ ಇರ್ತಾರ. ಬ್ರಹ್ಮರ್ಷಿ ಪತ್ರಿ ಸಾರುನು ಇವಾಗ ಹಂಗ ಮಾಡಿದ್ದಕ್ಕೋಸ್ಕರ ಇವಾಗ ನೋಡಿ ನಾವ್ ಇಲ್ಲಿ ಇದ್ದೀವಲ್ಲ, ಪ್ರತಿಯೊಬ್ಬರು ಗುರುಗಳೇ. ನನಗೆ ಎಷ್ಟು ಸಾರಿ ಪ್ರಶ್ನೆ ಕೇಳಿದ್ರು, ಇವಾಗ ನಿಮ್ ಗುರುಗಳಿಲ್ಲ ಅಂದ್ರೆ ನಿಮ್ ಸಂಸ್ಥೆ ಮುಚ್ಚಿಬಿಡ್ತೀರಾ ಅಂತ. ನಾನು ಹೇಳಿದ್ದೆ, ಅವರು ಶಿಷ್ಯರ್ನ ಮಾಡಿಲ್ಲ, ಪ್ರತಿ ಒಬ್ಬರನ್ನ ಮಾಸ್ಟರ್ ಥರ ಮಾಡಿ ಹೋಗಿದ್ದಾರೆ ಅವ್ರಿಗೆ ಎಷ್ಟೋ ಕೋಟ್ಲ ಜನಗಳನ್ನ. ಹಂಗ ಹೇಳ್ತಾ ಇದ್ದೆ, ಅವ್ರಿಗೆ ಆಶ್ಚರ್ಯ. ಇವಾಗ ನಮಗೂ ಎಷ್ಟು ಆಶ್ಚರ್ಯ ನೋಡ್ರಿ, ಬ್ರಹ್ಮರ್ಷಿ ಪತ್ರಿ ಸಾರು ಪರಮಾತ್ಮ ಸ್ಥಿತಿದಲ್ಲಿ ಇವಾಗ ಇದ್ದಾರ, ಅವ್ರ ದೇಹ ಇಲ್ಲ ಅಷ್ಟೇ ಆಗ್ಲಿ, ಅವ್ರ ಚೈತನ್ಯ ಪ್ರತಿ ಒಬ್ಬರಲ್ಲಿ ಐತೆ ಅಂತ. ಇವಾಗ ಸ್ಟೇಜಲ್ಲಿ ಇದು ಕಡ್ತಾಲಲ್ಲೇ ಆಗ್ಲಿ ಎಲ್ಲಿ ಸತ್ಸಂಗ ನಡೀತಾ ಇರ್ತಾರೋ ಪ್ರತಿಯೊಬ್ಬ ಗುರುಗಳು, ಇವಾಗ ಕಡ್ತಾಲಲ್ಲಿ ಎಷ್ಟು ಗುರುಗಳು ಹೇಳಿದ್ರು, ಬಹಳ ಜನ ಗುರುಗಳು ಹೇಳಿದ್ರು. ಅವರಿಗೆ ಮೆಸೇಜ್ ಬಂದಿದಂತ, ಸದಾನಂದ ಯೋಗಿ 108 ವರ್ಷ ಇವಾಗ ಇದ್ದಾರಲ್ಲ, ಆ ಸ್ವಾಮಿಗಳು ಹೇಳಿದರು ಸ್ಟೇಜ್ ಮೇಲೆ ಈ ವರ್ಷ 2025 ಡಿಸೆಂಬರಲ್ಲಿ ಅವ್ರು ಹೇಳಿದ್ರು, ಅವರು ಪಿರಮಿಡಲ್ಲಿ ಧ್ಯಾನ ಮಾಡಿದರೆ ಅವರು ಬ್ರಹ್ಮರ್ಷಿ ಪತ್ರಿ ಸಾರು ಆ ಗುರುಗಳಿಗೆ ಮೆಸೇಜ್ ಕೊಟ್ಟಿದ್ದಾರಂತ. ಏನಂದ್ರೆ ನನ್ನ ಚೈತನ್ಯ ಪ್ರತಿಯೊಬ್ಬರು ಯಾರ್ಯಾರು ಈ ಧ್ಯಾನ ಮಾಡ್ತೀವೋ, ಈ ಜ್ಞಾನದಲ್ಲಿ ಈ ಸತ್ಯದಲ್ಲಿ ಪ್ರಯಾಣ ಮಾಡ್ತೀವೋ ಪ್ರತಿಯೊಬ್ಬರಲ್ಲಿ ನಾನಿದ್ದೀನಿ ಅಂತ ಹೇಳಿದಾರಂತ ನೋಡ್ರಿ. ಆ ಮೆಸೇಜು ಆ ಗುರುಗಳಿಗೆ ಪತ್ರಿ ಸಾರ್ ಹೇಳಿದಾರಂತ. ಹಂಗ ನೋಡ್ರಿ, ಅವರು ಇಲ್ಲ ಅವಾಗ ದೇಹ ಸ್ಥಿತಿದಲ್ಲಿ ಎಷ್ಟೋ ಮಾಡಿದ್ದಾರೆ ಕೆಲಸ, ಲೆಕ್ಕ ಇಲ್ಲ ಅವರು ಮಾಡಿದ್ದು. ನಾವು ಏನು ಲೆಕ್ಕ ಮಾಡಕ್ ಬರಲ್ಲ, ಎಷ್ಟೋ ಕೋಟ್ಲ ಜನನ ಚೇಂಜ್ ಮಾಡಿದ್ದಾರೆ. ಇವಾಗ ಚೈತನ್ಯ ಇನ್ನ ಅಭಿವೃದ್ಧಿ ಆಗಿ ಇನ್ನ ಪ್ರತಿ ಒಬ್ಬರು ಮಾಸ್ಟರ್ ತರ. ಇವಾಗ ನೋಡ್ರಿ, ಸರಸ್ವತಿ ಮಲ್ಲಿಕಾರ್ಜುನ್ ಸಾರು, ನಾನು, ಮೇಡಮು, ಇವಾಗ ಹನುಮಂತರಾವ್ ಸಾರು, ಆ ಮೇಡಮು ಎಲ್ಲರೂ ಮಾಡ್ತಾ ಇದ್ದಾರ. ಇವಾಗ ಹೊಸಬ್ರು ಬಂದಾರ, ಎಷ್ಟು ಚೆನ್ನಾಗಿ ಸಾಧನೆ ಮಾಡಿ ನನಗೆ ಇದು ಕಾಣಿದೆ, ಈ ದೇವರು ಕಾಣಿದಾರೆ, ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರ, ಅಬ್ಬಬ್ಬ, ಎಷ್ಟು ಸಂತೋಷ ಅನಿಸ್ತದ. ಪ್ರತಿಯೊಬ್ಬರನ್ನ ಮಾಸ್ಟರ್ ಥರ ಮಾಡಿದಾರ, ಅದು ಗ್ರೇಟ್. ಪ್ರತಿ ಸಂಸ್ಥೆದಲ್ಲಿ ಶಿಷ್ಯರೇ ಇರ್ತಾರ. ಈ PSSM ಅಲ್ಲಿ ಪ್ರತಿಯೊಬ್ಬರು ಒಬ್ಬ ಗೊಪ್ಪ ಮಾಸ್ಟರ್ಸೇ. ಈ ಥರ ಹೇಳ್ತಾ ಹೋದ್ರೆ ಎಷ್ಟು ಐತೆ, ಸಮಯ ಕಡಿಮೆ ಐತೆ, ಪ್ರತಿಯೊಬ್ಬರು ನೀವು ಮಾತಾಡಬೇಕಲ್ಲ. ನನ್ನ ಅನುಭವ ಒಂದು ಹೇಳಿ ಬಿಡ್ತೀನಿ. ಭಾಳ ಜನ ಏನು ಹೇಳ್ತಾ ಇದ್ದಾರೆ ಅಂದರೆ, ನಾವು ಇವಾಗ ಸಾರು ಮೇಡಮ್ ಹೇಳಿದ್ರಲ್ಲ, ಹಾಸ್ಪಿಟಲ್ ಮಧ್ಯದಲ್ಲೇ ಆ ಪರಮಾತ್ಮ ಸಹಕಾರದಿಂದನೇ ನಾವು ಅಲ್ಲಿ ಪಿರಮಿಡ್ ಕಟ್ಸಿದ್ವಿ. ಪಿರಮಿಡ್ ಕಟ್ಸಿದ ಮೇಲೆ ಪತ್ರಿ ಸರ್ ಯಾವಾಗ ಎಂಟರ್ ಆದ್ರು ಅವಾಗ ಹೇಳಿದಾರಂತ ಗೀತಾ ಮೇಡಮ್ಗೆ, ಕಟ್ಸಿದ್ರೆ ಈ ನರಕ ಪ್ಲೇಸಲ್ಲಿ ಕಟ್ಟಬೇಕು, ಈ ಥರ ಗ್ರೇಟ್ ಅಂತ ಹೇಳಿದಾರಂತ. ಬಹಳ ಜನ ಹೇಳ್ತಾರ, ಮೇಡಮ್ ಈ ಸುತ್ತಮುತ್ತ ಹಾಸ್ಪಿಟಲ್ಸೇ, ಬೆಳಿಗ್ಗೆ ಎದ್ದೊಳಿದ್ರ ಮೇಲೆ ಪೇಷಂಟ್ಸ್ ನೋಡ್ತಾ ಇರ್ತೀರಿ, ನಿಮ್ಗೆ ಏನು ಅನ್ಸಲ್ಲ, ಭಯ ಅನ್ಸಲ್ಲ, ಹೆಂಗೆ ಇರ್ತಾ ಇದ್ದೀರಿ ನೀವು ಅಂತ. ನನಗೆ ಅವ್ರಿಗೆ ಏನು ಹೇಳ್ತೀನಂದ್ರೆ, ಆ ಪ್ಲಸ್ ಪಾಯಿಂಟ್ ಇವಾಗ ನೋಡ್ರಿ, ಇವಾಗ ಎಲ್ಲರೂ ಹೇಳಿದಾರೆ ಮಾಸ್ಟರ್ಸು, ಈ ಧ್ಯಾನ ಮಾಡದೆ ಪ್ರತಿಯೊಂದು ಬರ್ತದ, ಆರೋಗ್ಯ ಪ್ರತಿಯೊಂದು ಕೋಟ್ಲಗಳ ಲಾಭಗಳು ಬರ್ತದ. ಇವಾಗ ನಾನು ಎದ್ದೊಳ ಮೇಲೆ ಅವ್ರು ನೋಡ್ತೀನಲ್ಲ, ಇವಾಗ ನಾನು ಆರೋಗ್ಯದಿಂದ ಎಷ್ಟು ಆನಂದವಾಗಿದ್ದೀನಿ ಇದು ಅರ್ಥ ಆಗ್ತದ. ಅಂದರೆ ಇವಾಗ ಸಾರ್ ಹೇಳಿದ್ರು, ಕೃತಜ್ಞತೆ ಭಾವನೆ ಇರಲ್ಲ ನಮಗೆ. ಇವಾಗ ದೇವ್ರು ಇಷ್ಟು ಆರೋಗ್ಯ ಕೊಟ್ಟಿದ್ದಾರೆ, ಅವ್ರು ನೋಡು ಆರೋಗ್ಯ ಚೆನ್ನಾಗಿಲ್ಲ, ಅವ್ರ ಮಖದಲ್ಲಿ ಆನಂದನೇ ಇರಲ್ಲ. ಎದಕ್ಕಂದ್ರೆ ಅಲ್ಲಿ ರೊಕ್ಕ ಖರ್ಚಾಗ್ತಾ ಇರ್ತದ, ಶಾರೀರಿಕಾಗಿ ನೋವು ಇರ್ತದ, ಇನ್ನು ಎಷ್ಟೋ ನೋವುಗಳಿರ್ತಾವ ಅವ್ರಿಗೆ, ಅವ್ರ ಫೇಸಲ್ಲಿ ಒಂದು ಆನಂದನೂ ಇರಲ್ಲ. ಅವಾಗ ನಾನು ಏನು ಅನ್ಕೊಂತೀನಿ, ಓ ದೇವ್ರು ಈ ಆರೋಗ್ಯ ಕೊಟ್ಟಿದ್ದಾರ ನನಗೆ, ಈ ಪ್ಲಸ್ ಪಾಯಿಂಟ್ ಸಿಕ್ಕಿದೆ. ಇನ್ನು ಈ ಆರೋಗ್ಯ ಇದ್ರೆ ಏನು, ನಮ್ಮ ಕೆಲಸ ನಾವು ಮಾಡ್ಕೊಂತೀವಿ, ಬೇರೆಯವ್ರಿಗೆ ಎಷ್ಟಾಗ್ತದೆ ಅಷ್ಟು ಕೆಲಸ ಮಾಡ್ತಾ ಇರ್ತೀವಿ, ಅದೊಂದು ಪ್ಲಸ್ ಪಾಯಿಂಟ್. ಅಂದರೆ ನನಗೆ ದೇವರ ಆರೋಗ್ಯ ಕೊಟ್ಟಿದ್ದಾರ, ಎಷ್ಟೋ ಕೆಲಸ ಮಾಡ್ಬೇಕಂತ. ಇನ್ನೊಂದು ಏನಂದ್ರೆ, ಇವಾಗ ನಮ್ಮ ಮನೆ ಮುಂದೆ ದೊಡ್ಡ ಹಾಸ್ಪಿಟಲ್, ಆದರ್ಶ ಹಾರ್ಟ್ ಕೇರ್ ಸೆಂಟರ್, ಹಿಂದೆ ಗಡ್ಡಿ ಡಾಕ್ಟರ್ ದೊಡ್ಡ ಹಾಸ್ಪಿಟಲ್. ಯಾವಾಗ ದೇಹ ತ್ಯಾಗ ಮಾಡ್ತಾರೋ ಗೊತ್ತಾಗಲ್ಲ. ದೇಹ ತ್ಯಾಗ ಮಾಡಿದ ಮೇಲೆ ಅಳು ಬರ್ತಾ ಇರ್ತಾವ, ಎಷ್ಟು ಗಟ್ಟಿಯಾಗಿ ಅಳ್ತಾ ಇರ್ತಾರಂದ್ರೆ, ಹೌದು ಮತ್ತೆ ಇವಾಗ ಅಷ್ಟು ಬಂಧುತ್ವ ಇರ್ತದ. ಅವಾಗ ನಾನು ಏನು ಅನ್ಕೊಂತೀನಂದ್ರೆ ಅದೊಂದು ಅಲಾರಂ. ನಾವೇನು ಅನ್ಕೊಂತೀವಿ ಅಂದ್ರೆ ಎಷ್ಟು ದಿವಸ ಇರ್ತೀವಂತ ಅನ್ಕೊಂತಾ ಇರ್ತೀವಿ. ನನಗೆ ಅವಾಗ ಯಾವಾಗ ನಾನು ಅದು ಕೇಳಿಸ್ತೀನೋ ಆ ಅಳುವು, ಅವಾಗ ಅನ್ಕೊಂತೀನಿ ನಾನು ಒಂದು ಸಮಯದಲ್ಲಿ ಹೋಗ್ಬೇಕು, ಅದೊಂದು ಅಲಾರಮು. ನಾವು ಈ ಮಾಯದಲ್ಲಿ ಮುನಿಗಿ ನಾವು ಹಿಂಗೆ ಇರ್ತೀವಂತ ಅನ್ಕೊಂತಾ ಇರ್ತೀವಿ. ಯಾವ ಕ್ಷಣದಲ್ಲಿ ಏನಾಗ್ತದೋ ಗೊತ್ತಾಗಲ್ಲ, ನಂದು ಯಾವ ಸಮಯದಲ್ಲಿ ಬರ್ತದೋ ಗೊತ್ತಾಗಲ್ಲ. ಅಷ್ಟುವರೆಗೆ ಅಷ್ಟು ಒಳಗನೆ ಎಷ್ಟಾಗ್ತದ ಅಷ್ಟು ನನಗೆ ಆದಷ್ಟು ಒಳ್ಳೆ ಕೆಲಸ ಮಾಡಬೇಕು. ಪ್ರಪಂಚದಲ್ಲಿ ನಮ್ಮ ಬಾಧ್ಯತೆ ಇರ್ತದ. ಸಂಸಾರ ಪತ್ರಿ ಸಾರ್ ಏನು ಹೇಳಿದಾರೆ ಅಂದ್ರೆ, ಸಂಸಾರ ಬಿಟ್ಟು ನೀವೇನು ಈ ಲೋಕ ಕಲ್ಯಾಣ ಕೆಲಸ ಮಾಡೋದು ಬೇಕಾಗಿಲ್ಲ. 50% ಸಂಸಾರದಲ್ಲಿ ನಿಮ್ಗೆ ಏನು ಬಾಧ್ಯತೆ ಆಯ್ತೋ ಅದು ಮಾಡ್ತಾ ಸೈಮಲ್ಟೇನಿಯಸ್ ಆಗಲಿ ಆಧ್ಯಾತ್ಮಿಕದಲ್ಲಿ ನಿಮ್ಗೆ ಎಷ್ಟಾಗ್ತದೋ ಅಷ್ಟು ಲೋಕ ಕಲ್ಯಾಣ ಕೆಲಸ, ಇನ್ನು ಏನೇನು ನಿಮ್ಗೆ ಆಗ್ತದೋ ಅದು ಮಾಡ್ತಾ ಹೋಗ್ಬೇಕು. ಎರಡು ಕರೆಕ್ಟಾಗಿ ಹ್ಯಾಂಡಲ್ ಮಾಡಿದ್ರೆ ನಿಮಗೆ ಮೋಕ್ಷ ಬರೋದು. ಇವಾಗ ನೋಡ್ರಿ, ಎರಡು ಕಣ್ಣು ಚೆನ್ನಾಗಿದ್ದರೆ ನಾವು ಚೆನ್ನಾಗಿ ನೋಡ್ಬೋದು, ಎರಡು ಕಾಲಿದ್ರೆ ಸರಿಯಾಗಿ ನಡೀತು. ಇವಾಗ ಎರಡು ವೆಹಿಕಲ್ಸ್ನೂ ಅಷ್ಟೇ, ಇವಾಗ ಎರಡು ಅದು ವೀಲ್ಸ್ ಇದ್ರೇ ಆ ವೆಹಿಕಲ್ ಚೆನ್ನಾಗಿ ಮುಂದಕ್ಕೆ ಹೋಗ್ತದ. ಆ ಥರ ಈ ಎರಡು ನಾವು ಕರೆಕ್ಟಾಗಿ ಯಾವುದು ಕಡಿಮೆ ಅಲ್ಲ, ಯಾವುದು ಇದು ದೊಡ್ಡದಲ್ಲ, ಎರಡು ಸಮಾನನೇ. ಅವಾಗೇ ನಿಮಗೆ ಸಂಸಾರದಿಂದನೇ ನಿರ್ವಾಣ ಆಗ್ತೀರಿ ಅಂತ ಪದೇ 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 ಹೇಳ್ತಾ ಇದ್ರು ಪತ್ರಿ ಸರ್. ಹಂಗ ಎರಡು ಇಂಪಾರ್ಟೆಂಟೇ.
ಆ ಥರ ಹ್ಯಾಂಡಲ್ ಮಾಡಬೇಕು ನಾವು ಅಂತ ನಾನು ಅದು ಅಲಾರಮ್ ಅನ್ಕೊಂತೀನಿ. ಅದೇ ಹೇಳ್ತೀನಿ ಅವ್ರಿಗೆ, ನನಗೆ ಅಲಾರಮು. ಬಹಳ ಜನ ನಮ್ಮ ಮನೆ ಬಾಗಿಲಿಗೆ ಭಾಳ ಜನ ಇವಾಗ 5 ಮನೆಗಳು ಖಾಲಿ ಮಾಡಿದಾರೆ. ಅಂದ್ರೆ ದಿನಾ ಪೇಷನ್ಸ್ ನೋಡ್ಬೇಕು, ಎದಕ್ಕ ಈ ಕರ್ಮ, ಎದಕ್ಕ ಈ ದುಃಖ ಅಂತ. ಇವಾಗ ನಾನು ಅದು ನಾವು ಹೆಂಗ ನೋಡ್ಕೊಂಡಿದ್, ಯಾವ ದೃಷ್ಟಿದಲ್ಲಿ ನೋಡಿದ್ರೆ ಆ ದೃಷ್ಟಿದಲ್ಲಿ ನಮ್ಗೆ ಅರ್ಥ ಆಗ್ತದೆ. ಇವಾಗ ನಾನು ಅದು ಅಲಾರಮ್ ಅನ್ಕೊಂಡಿದ್ದೀನಿ. ಇವಾಗ ನಾವು ಮಾಯದಲ್ಲಿ ಮುಳುಗ್ತಾ ಇರ್ತೀವಲ್ಲ, ಅದು ಅಲಾರಮ್. ನಾನು ಹೋಗ್ತೀನಿ ಯಾವಾಗೋ, ಅಷ್ಟರೊಳಗೆ ನಾವು ಎಷ್ಟಾಗ್ತದೋ ಒಳ್ಳೆ ಕೆಲಸ ಮಾಡ್ಬೇಕು. ದೇವ್ರು ಈ ತರ ನನಗೆ ಆರೋಗ್ಯ ಕೊಟ್ಟಿದಾರ, ಈ ತರ ಬಹಳ ಪ್ಲಸ್ ಪಾಯಿಂಟ್ ಇರ್ತದ. ಅದಕ್ಕೆ ಬ್ರಹ್ಮಶ್ರೀ ಪತ್ರಿ ಸಾರ್ ಹೇಳ್ತಾ ಇರ್ತಾರೆ, ಪ್ರತಿಯೊಬ್ಬರ ಮನುಷ್ಯದಲ್ಲಿ ಒಳ್ಳೇದು ಕೆಟ್ಟದಿರ್ತದ. ಅದರಲ್ಲಿ ನಾವು ಕಾಯಿ ಪಲ್ಯ ಮಾರ್ಕೆಟ್ ಹೋದ್ರೆ ಹೆಂಗ ಹೋಗಿ ನಾವು ಹೆಂಗ ತಗೊಂಡು ಬರ್ತೀವಿ, ಒಳ್ಳೇದೇ ನಾವು ತಗೊಂತೀವಿ. ಅದೇ ಥರ ಪ್ರತಿ ಒಬ್ಬರಲ್ಲಿ ಪ್ಲಸ್ಸು ಮೈನಸ್ ಇರ್ತದ. ಅವರಲ್ಲಿ ಏನು ಪ್ಲಸ್ ಆಯಿತೋ ಅದೇ ತಗೋಬೇಕು ನಾವು, ಕೆಟ್ಟದು ಬಿಡಬೇಕು. ಅವರು ಆಚರಣೆ ಮಾಡಿ ತೋರಿಸಿದ್ದಾರೆ. ಇವೆಲ್ಲ ನಾವು ಅವರು ಇರುವಾಗಲೇ ನಾವು ಅವ್ರ ಜೊತೆಗೆ ಓಡಾಡಿವಲ್ಲ ಸ್ವಲ್ಪ ಎಷ್ಟೋ ಎಷ್ಟೋ, ಆವಾಗ ನಾವು ಗಮನಿಸಿವಿ ಇವೆಲ್ಲ. ಅವರು ಪ್ರತಿ ಕ್ಷಣ ಒಂದು ಕ್ಷಣನೂ ವೇಸ್ಟ್ ಮಾಡಲ್ಲ, ಧ್ಯಾನನ ಮಾಡ್ತಾ ಇರ್ತಾರ, ಈ ಥರ ಸತ್ಸಂಗನ ಮಾಡ್ತಾ ಇರ್ತಾರ. ಇಲ್ಲಾಂದ್ರೆ ಬುಕ್ ಕರೆಕ್ಷನ್ ಎಷ್ಟೋ ಜನಗೆ ನಮ್ಮ ಥರ ಅದು ಮಾಸ್ಟರ್ಸ್ಗೆ ನೀವು ಅನುಭವ ಬುಕ್ ಬರೀರಿ ಅಂತ ಆ ಥರ ಆ ಬುಕ್ಕನ್ನು ಕರೆಕ್ಷನ್ ಮಾಡ್ತಾ ಇರ್ತಾರೆ. ಇನ್ನು ನಮಗೆ ಧ್ಯಾನ ಜಗತ್ತಂತ ಧ್ಯಾನ ಕಸ್ತು ಪ್ರತಿಯೊಂದು ಲ್ಯಾಂಗ್ವೇಜಲ್ಲಿ ಬುಕ್ಸ್ ಬರ್ತಾವ, ನೀವೆಲ್ಲ ಚೆನ್ನಾಗಿ ಓದಬೇಕು. ಅದೇ ಹೇಳ್ತಾ ಇದ್ದಾರೆ ಅವ್ರು, ಧ್ಯಾನ ಮಾಡಬೇಕು, ಸ್ವಾಧ್ಯಾಯ ಮಾಡಬೇಕು, ಸಜ್ಜನ ಸಾಂಗತ್ಯ ಈ ಥರ ಕೇಳ್ತಾ ಇರಬೇಕು, ಈ ಥರ ನಿಮ್ಗೆ ಎಷ್ಟಾಗ್ತದ ಅಷ್ಟು ಪ್ರಚಾರ ಮಾಡಬೇಕು, ಆವಾಗಲೇ ನೀವು ಮುಕ್ತಿ ಪಡ್ತೀರಿ ಅಂತ. ಎಲ್ಲರಿಗೆ ಶಾಕಾಹಾರಿ ಆಗ್ಬೇಕು ಅಂತ. ನಾವೇನ್ ಅನ್ಕೊಂತೀವಿ, ಶಾಕಾಹಾರಿ ಅಂದ್ರೆ ಆಹಾರ ಒಂದೇ ಅನ್ಕೊಂತೀವಿ. ಆಹಾರ ಒಂದೇ ಅಲ್ಲ, ನಮ್ಮ ಆಲೋಚನೆ ಹೆಂಗ ಶಾಕಾಹಾರಿ ಎಷ್ಟು ಬೆಲೆ ಐತೆನೋ, ಎಷ್ಟು ವ್ಯಾಲ್ಯೂ ಐತೆನೋ, ಅದೇ ತರ ನಮ್ಮ ಆಲೋಚನೆಗಳು, ಒಳ್ಳೆ ಆಲೋಚನೆ, ಒಳ್ಳೆ ಸ್ವಭಾವ, ಇವೆಲ್ಲ ಶಾಕಾಹಾರ ಕೆಳಗಡೆ ಬರ್ತದ. ನಾವು ಶಾಕಾಹಾರ ಅಂದ್ರೆ ಆಹಾರ ಒಂದೇ ಅನ್ಕೊಂತೀವಿ, ಆಹಾರ ಒಂದೇ ಅಲ್ಲ, ನಮ್ಮ ಪ್ರವರ್ತನ ಯಾವ ಥರ ಐತೆ ಅದನ್ನು ಪಾಸಿಟಿವ್ ಆಗಿ ಇರಬೇಕು. ಈ ಥರ ಒಂದೊಂದು ಈ ಪಿರ್ಕಿವಿಂದ ಬಿಟ್ಟಿದ್ರೆ ಏನು ಪ್ರಯೋಜನ ಇಲ್ಲ. ಎಷ್ಟು ಕೇಳ್ತೀರೋ ಅದರಲ್ಲಿ 10 ಪಾಯಿಂಟಲ್ಲಿ ಒಂದು ಪಾಯಿಂಟನ್ನು, ಒಂದು ಒಳ್ಳೆ ಗುಣನೂ ಆಚರಣೆ ಮಾಡಿದ್ರೆ ಆಯಿತು, ಸತ್ಯ ಮಾರ್ಗದಲ್ಲಿ ಪ್ರಯಾಣ ಮಾಡ್ತೀವಿ, ಮುಕ್ತಿ ಪಡ್ತೀವಿ. ಇದು ಮತ್ತೆ ಗೊತ್ತಿದ್ದು ಸುಮ್ಮನೆ ನೀವು ಇಟ್ಕೊಂಡಿದ್ರೆ ವೇಸ್ಟು. ಇವಾಗ ನಾನೇನೇನು ಭಾಳ ಗ್ರ್ಯಾಜುಯೇಟ್ ಮಾಡಿಲ್ಲ, BA ಓದಿನ ಅಷ್ಟೇ. ಇವಾಗ ಈ ಥರ ಮೈಕ್ ಇಟ್ಕೊಂಡು ಇವಾಗ ಈ ಮೇಡಮ್ನಾಗಲಿ ಸಾರಾಗಲಿ ಯಾರಿಗನಾಗಲಿ ಇಷ್ಟು ಸ್ಟೇಜ್ ಇಷ್ಟು ಧೈರ್ಯ ಇದ್ದಿಲ್ಲ. ಆದ್ರೆ ಇವಾಗ ಧ್ಯಾನದಲ್ಲಿ ಬಂದ್ಮೇಲೆ ನಮ್ಗೆ ಗೊತ್ತಿದ್ದ ಜ್ಞಾನ ಹೇಳ್ತಾ ಇದ್ದೀವಿ. ಈ ಥರ ನೀವು ಹಂಚಬೇಕು. ಸುಮ್ಮನೆ ನೀವು ಒಳಗಡೆ ಇಟ್ಕೊಂಡಿದ್ರೆ ವೇಸ್ಟ್. ಮತ್ತೆ ನೀವು ಧ್ಯಾನ ಮಾಡಿ ಜ್ಞಾನ ಕೇಳಿ ನಿಮ್ಗೆ ಗೊತ್ತಿದ್ದ ಜ್ಞಾನ ಹಂಚ್ತಾ ಇರಬೇಕು. ಆವಾಗ ಅವಾಗ ಈ ಥರ ಅಭಿವೃದ್ಧಿ ಆಗ್ತದೆ. ಇವಾಗ ನೋಡ್ರಿ, ಅವ್ರು ಕೋಟ್ಲ ಜನ ಹೇಳಿದಾರೆ ಬ್ರಹ್ಮರ್ಷಿ ಪತ್ರೀಜಿ ಅವರು. ಇವಾಗ ನಮ್ಗೆ ಎಷ್ಟಾಗ್ತದೆ ಅಷ್ಟು ಹೇಳ್ತಾ ಹೋಗ್ಬೇಕು. ಈ ಸತ್ಯ ಮಾರ್ಗದಲ್ಲಿ ನಾವೆಲ್ಲರೂ ಪ್ರಯಾಣ ಮಾಡಿ ನಾವು ಸತ್ಯಯುಗ ಸ್ಥಾಪನೆಗೆ ನಾವೊಂದು ಕೈ ಇಡಬೇಕು. ಹಾಂ, ಸರಿನಾ? ಈ ಬಿಡಬೇಡ್ರಿ ನೀವೆಲ್ಲರೂ. ಇದರಿಂದ ಏನು ನೆಗೆಟಿವ್ ಆಗಲ್ಲ ನಿಮಗೆ. ಹಾಂ, ಓಕೆನಾ? ಈ ಅವಕಾಶ ಕೊಟ್ಟಿದ್ದ ನನಗೆ ಆ ಬ್ರಹ್ಮರ್ಷಿ ಪತ್ರೀಜಿ ಅವ್ರಿಗೆ, ಅವ್ರ ಧರ್ಮಪತ್ನಿ ಸ್ವರ್ಣಮಾಲ ಅಮ್ಮಗೆ. ಇವಾಗ ನೋಡ್ರಿ, ಅವ್ರು ಎಷ್ಟು ಸಹಕಾರ ಕೊಟ್ಟಿದ್ದಕ್ಕೋಸ್ಕರ ಪತ್ರಿ ಸಾರು ಪ್ರತಿಯೊಂದು ದೇಶ ವಿದೇಶದಲ್ಲಿ ಹೋಗಿ ಈ ಧ್ಯಾನ ಹೇಳಿದಾರ. ಅವ್ರಿಗೆ, ಅವರ ಫ್ಯಾಮಿಲಿ ಮೆಂಬರ್ಸ್ಗೆ, ಪ್ರತಿ ಒಬ್ಬರಿಗೆ, ನಿಮ್ಮೆಲ್ಲರಿಗೂ, ಇವಾಗ ನೀವು ಶ್ರದ್ಧವಾಗಿ ಇದ್ದಿದ್ದಕ್ಕೋಸ್ಕರ ನಾವೆಲ್ಲ ಮಾತಾಡ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಎಲ್ಲರಿಗೂ ಅನಂತ ಕೋಟಿ ಕೃತಜ್ಞತೆಗಳು.